ಮಗು, ನಿನ್ನ ಸಮಸ್ಯೆಯ ಪರಿಹಾರಕ್ಕಾಗಿ ಹಾಗೂ ನಿನ್ನ ನೆಮ್ಮದಿಯ ಜೀವನಕ್ಕಾಗಿ ಈ ಗುರುವನ್ನು ಆಯ್ಕೆ ಮಾಡಿಕೊಂಡು ನೀನು ನನ್ನ ಬಳಿ ಬಂದಿಲ್ಲ. ನಾನೇ ನಿನ್ನನ್ನು ನನ್ನ ಬಳಿ ಕರೆಯಿಸಿಕೊಂಡಿರುವೆ. ಇದೇ ನನ್ನ ಚಮತ್ಕಾರ ಪವಾಡವೆಂದರೆ ಕಂದ, ನಿನ್ನ ಪ್ರಾರ್ಥನೆಗೆ ಫಲ ಸಿಗುವ ಸಮಯವಿದು. ನೀನು ಶ್ರದ್ಧೆಯಿಂದ ಭಕ್ತಿಯಿಂದ ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಿದ್ದೀಯಾ ಎಂದರೆ ನಿನ್ನ ಇಚ್ಛೆಗಳು ಈಡೇರುತ್ತವೆ. ನಂಬಿಕೆಯಿಂದ ಇರು, ನನ್ನ ಮೇಲೆ ನಂಬಿಕೆ ಇರಲಿ. ನಾನಿಲ್ಲದ ಸ್ಥಳವೇ ಇಲ್ಲ. ಹಾಗೆ ನಾನು ನಿನಗೆ ಮಾಡದ ಆಶೀರ್ವಾದಗಳೇ ಇಲ್ಲ. ನಿನ್ನ ಜ್ಞಾನ, ಭಕ್ತಿ, ಶಕ್ತಿ, ತಾಳ್ಮೆಯೇ ನನ್ನ ಆಶೀರ್ವಾದ ನಿನ್ನ ಬಳಿ ಸೇರುವಂತೆ ಮಾಡುತ್ತವೆ. ನಿಶ್ಚಿಂತೆಯಿಂದ ಒಳ್ಳೆಯ ಕರ್ಮ ಮಾಡುವ ಪ್ರಯತ್ನ ನೀನು ಮಾಡು. ಅದಕ್ಕೆ ತಕ್ಕ ಫಲವನ್ನು ನೀನು ಯಾಚಿಸುವ ಅವಶ್ಯಕತೆಯೇ ಇಲ್ಲ. ನಾನಾಗಿಯೇ ನಿನ್ನ ಬಳಿ ಬಂದು ಕೊಡುವೆ ಕಂದ. ನಿನ್ನ ಜೀವನ 2 ದಿನದ ಸಂತೆ ಇದ್ದ ಹಾಗೆ. ಒಂದು ದಿನ ನಿನ್ನ ಪರವಾದ ದಿನ ನಿನ್ನದಾದರೆ ಇನ್ನೊಂದು ದಿನ ನಿನ್ನ ವಿರುದ್ಧವಾದ ದಿನವಾಗಿ ಬಿಡುತ್ತದೆ ಮಗು. ನಿನ್ನ ಪರವಾದ ದಿನದಲ್ಲಿ ಎಂದಿಗೂ ಅಹಂಕಾರ ಪಡಬೇಡ, ಯಾರಿಗೂ ತೊಂದರೆ ಕೊಡಬೇಡ, ಒಳ್ಳೆಯ ಕರ್ಮ ಮಾಡು. ಹಾಗೆ ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ, ದುರ್ಬಲನಾಗಬೇಡ, ಆತ್ಮವಿಶ್ವಾಸದಿಂದ ಇರು. ಕೇವಲ ನನ್ನ ಪೂಜಿಸುವುದರಿಂದ ನಿನ್ನ ಕರ್ಮ ಶುದ್ಧವಾಗುತ್ತವೆ. ನಿನ್ನ ಇಚ್ಛೆ ಈಡೇರಲು ನೀನು ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕಾಗುತ್ತದೆ ಕಂದ. ನಿನ್ನಲ್ಲಿ ಒಳ್ಳೆಯ ಯೋಜನೆಯ ಜೊತೆಗೆ ಒಳ್ಳೆಯ ಯೋಚನೆ ಕೂಡ ಇರಬೇಕಾಗುತ್ತದೆ. ನೀನು ನನ್ನ ಜೊತೆ ಸಾಗುತ್ತಲೇ ಇರಬೇಕು. ನನ್ನ ಜೊತೆ ಸಾಗುವ ನಿನ್ನ ಬದುಕು ಅರ್ಥಪೂರ್ಣವೆನಿಸಿಕೊಳ್ಳುತ್ತದೆ. ಚಿಂತೆ ಮಾಡುವುದನ್ನು ನಿಲ್ಲಿಸು. ಮುಚ್ಚಿರುವ ಬಾಗಿಲುಗಳು, ನಿರಾಕರಣೆಗಳು ನಿನ್ನ ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ. ಅವು ನಿನ್ನ ಚಲನೆಯ ದಿಕ್ಕನ್ನೇ ಬದಲಿಸುತ್ತವೆ. ಹಾಗೂ ನೀನು ಏನು ತೀರ್ಮಾನ ತೆಗೆದುಕೊಳ್ಳುವೆಯೋ ಅದು ತೆಗೆದುಕೋ. ಇನ್ನು ನಾನು ನಿನ್ನನ್ನು ತಡೆಯುವುದಿಲ್ಲ ಮಗು. ಈಗ ನೀನು ನಿನ್ನನ್ನು ಸರಿಯಾಗಿ ಅರಿತಿದ್ದೀಯಾ. ನಿನ್ನಲ್ಲಿ ಆತ್ಮವಿಶ್ವಾಸ, ಧೈರ್ಯ, ತಾಳ್ಮೆ ಇದೆ, ಶಕ್ತಿ ಇದೆ, ಯುಕ್ತಿಯೂ ಇದೆ. ಹಾಗೆ ಒಳ್ಳೆಯ ಕರ್ಮಗಳಿಂದ ನೀನು ಸುಸಂಸ್ಕೃತನಾಗಿರುವೆ. ಪುಣ್ಯವೂ ನಿನ್ನ ಬೆಂಬಲಕ್ಕೆ ನಿಂತಿದೆ. ನೀನು ಯಾರ ವಿಚಾರದಲ್ಲೇ ಆಗಲಿ, ಯಾವ ವಿಚಾರದಲ್ಲೇ ಆಗಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವಷ್ಟು ದೃಢವಾದ ಆಲೋಚನೆ ಮತ್ತು ಮನಸ್ಸಿನ ಸ್ಥಿರತೆಯನ್ನು ಸಾಧಿಸಿದ್ದೀಯಾ. ಖಂಡಿತ ನಿನಗೆ ಶುಭವಾಗುತ್ತದೆ ಕಂದ. ಬೆನ್ನ ಹಿಂದೆ ನಿಂತು ಮಾತನಾಡುವವರನ್ನು ಅಲ್ಲೇ ಬಿಟ್ಟು ಉನ್ನತಿಯ ಕಡೆಗೆ ನೀನು ಬಹಳ ದೂರ ಸಾಗಿದ್ದೀಯ. ಇನ್ನೇನು ನಿನ್ನ ಗುರಿ ಹಾಗೂ ನಿನ್ನ ಅದೃಷ್ಟ ಸನಿಹವೇ ಇದೆ. ನಾನು ಕೂಡ ನಿನ್ನ ಜೊತೆಯೇ ಇರುವೆ. ನೀನು ನನ್ನ ನಂಬಿದ ಮೇಲೆ ಸಂಪೂರ್ಣವಾಗಿ ಬದಲಾಗಿದ್ದೀಯ. ಹಾಗೆಯೇ ನಿನ್ನಲ್ಲಿ ನಾನು ಬದಲಾವಣೆಯನ್ನು ಕಂಡಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ನಿನ್ನಿಂದ ಈಗ ಒಳ್ಳೆಯ ಕರ್ಮಗಳೇ ಆಗುತ್ತಿವೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ ಮಗು. ನಿನ್ನ ಶಕ್ತಿಯೇ ನಾನಾಗಿರುವೆ. ನಿನ್ನ ಜೀವನ ನನ್ನಿಂದ ಬೆಸೆದುಕೊಳ್ಳುವಂತೆ ಸದಾ ನೋಡಿಕೋ. ನೀನು ಕ್ಷಣ ಕ್ಷಣಕ್ಕೂ ಸ್ಮರಿಸುವ ಸಾಯಿ ನಾಮಕ್ಕೆ ನಾನು ಸೋತು ನಿನ್ನ ಬಳಿಯೇ ಇರುವೆ. ನಿನಗೆ ಸರಿಯಾದ ಕೆಲಸ ಕೈಗೂಡಿಸಿಕೊಡುತ್ತೇನೆ, ಭಯಪಡಬೇಡ. ನಿನ್ನ ಜೀವನ ನಿನಗೆ ಸಾಕಷ್ಟು ಅನುಭವಗಳನ್ನು ಕೊಟ್ಟಿದೆ, ಹಾಗೆ ಮುಂದೆಯೂ ಕೊಡುತ್ತಲೇ ಸಾಗುತ್ತದೆ. ಹಾಗಾಗಿ ನಿನ್ನಿಂದ ಸಾಕಷ್ಟು ಒಳ್ಳೆಯ ಕರ್ಮಗಳಾಗಬೇಕಾಗಿದೆ. ಅದಕ್ಕೆ ತಕ್ಕ ಫಲಗಳೇ ನಿನಗೆ ಮುಂದೆ ಸಿಗುತ್ತವೆ ಮಗು.
ನಿನ್ನ ಮನದಲ್ಲಿರುವ ಇಚ್ಛೆ ಅತ್ಯಂತ ಶೀಘ್ರದಲ್ಲೇ ನೆರವೇರುತ್ತದೆ. ನಿನ್ನ ವಿಶ್ವಾಸದ ಆ ಕನಸಿನ ಯೋಜನೆಯನ್ನು, ಆ ಶುದ್ಧ ಪ್ರಾರ್ಥನೆಯನ್ನು ನಾನು ಬಹುಬೇಗನೆ ಪೂರ್ತಿ ಮಾಡಿಕೊಡುತ್ತೇನೆ. ಶ್ರೇಷ್ಠವಾದುದನ್ನು ಜೀವನದಲ್ಲಿ ಬಯಸುತ್ತಿರುವೆ ಎಂದರೆ ಅದಕ್ಕಾಗಿ ಕಠಿಣ ಪರಿಶ್ರಮ ಪಡಲೇಬೇಕು. ಏನಾದರೂ ಹೊಸದನ್ನು ಮಾಡಲೇಬೇಕಾಗುತ್ತದೆ ಕಂದ. ನೀನು ಸಾಕಿರುವ ಹಸುವಿನಿಂದ ಹೆಚ್ಚು ಪೌಷ್ಟಿಕವಾದ ಹಾಲನ್ನು ಹಾಗೆ ಹೆಚ್ಚು ಹಾಲನ್ನು ಬಯಸುತ್ತಿರುವೆಯೋ ಅದಕ್ಕಾಗಿ ನೀನು ಕೂಡ ಆ ಹಸುವಿಗೂ ಕೂಡ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಮತ್ತು ಸೇವೆಯನ್ನು ಮಾಡಬೇಕಾಗುತ್ತದೆ ಅಲ್ಲವೇ ಮಗು? ಇದಲ್ಲವೇ ಕರ್ಮ? ನಿನ್ನ ಪ್ರಯತ್ನದಿಂದ ನಿನ್ನ ಜೀವನದ ಪ್ರಗತಿಯಾಗುತ್ತದೆ. ಪ್ರಾರ್ಥನೆಯೇ ಆಗಿರಲಿ, ಕರ್ಮವೇ ಆಗಿರಲಿ, ಸಮರ್ಪಣೆ ಮಾಡಿದಾಗ ಅದರಿಂದ ಸಿಗುವುದೇ ಸಮೃದ್ಧಿ. ಪ್ರಯತ್ನ ಹಾಗೂ ಸಮರ್ಪಣೆ ನಿನ್ನ ದಿನನಿತ್ಯದ ಕರ್ಮವಾಗಲಿ. ಆಮೇಲೆ ನೀನು ಜೀವನದಿಂದ ಏನು ಬಯಸುವೆಯೋ ಅದೇ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ ಕಂದ. ಮಗು, ಜೀವನದಲ್ಲಿ ಏನು ಮಾಡಬೇಕೆಂದು ಯೋಚಿಸುವ ಮೊದಲು ಇರುವ ಜೀವನವನ್ನು ಮೊದಲು ಸ್ವೀಕರಿಸು. ಅದರ ಶ್ರೇಷ್ಠತೆಯನ್ನು ಒಪ್ಪಿಕೊಂಡು ನಂತರ ಜೀವನದ ಯಶಸ್ಸಿಗಾಗಿ ಹಂಬಲಿಸು. ಆಗ ಫಲ ಸಿಗುತ್ತದೆ. ಇರುವ ಜೀವನ ತೊರೆದು ಹೊಸ ಜೀವನ ಹುಡುಕಬೇಡ. ಒಳ್ಳೆಯ ಕರ್ಮ ಮಾಡು, ಅದಕ್ಕೆ ತಕ್ಕ ಹಾಗೆ ಹಾಗೆ ಪುಣ್ಯ ಸಿಗುವುದು. ನಿನ್ನ ಕೆಲಸ ನಿನ್ನ ಜೀವನದಲ್ಲಿ ಅತ್ಯಂತ ಮೌಲ್ಯಯುತವಾದ ಜಾಗ. ನಿನ್ನವರ ಹೃದಯದಲ್ಲಿ ನೀನು ಸಂಪಾದಿಸಿರುವ ಸ್ಥಾನ ಕಂದ. ಇತರರು ನಿನ್ನನ್ನು ಅಭಿಮಾನಿಸುವ ರೀತಿ ಜೀವಿಸು ಮಗು. ಜೀವನದಲ್ಲಿ ಏನೇ ಆಗಲಿ ಸಿಗುವವರೆಗೂ ಎಲ್ಲದರ ಮೇಲೆ ನಿನಗೆ ಹಂಬಲ. ಸಿಕ್ಕ ಮೇಲೆ ಇಷ್ಟೇನಾ ಅಂತ ಉದಾಸೀನ. ಅದು ಯಾವುದೇ ಆಗಿರಲಿ, ಯಾವ ವಿಚಾರವೇ ಆಗಿರಲಿ, ಇದು ಸತ್ಯವೇ ಅಲ್ಲವೇ? ಇದು ಸತ್ಯವೇ ಕಂದ. ಸಿಗುವುದಕ್ಕೆ ಮೊದಲು ಇರುವ ಉತ್ಸಾಹ ಸಿಕ್ಕ ಮೇಲೆ ಇರುವುದಿಲ್ಲ. ಆದರೆ ಬುದ್ಧಿವಂತ ಮನುಷ್ಯ ಎರಡೂ ವಿಚಾರದಲ್ಲೂ ತಾಳ್ಮೆಯಿಂದ ಇರುತ್ತಾನೆ. ಸತ್ಯದ ಶೋಧಕರಾಗುವ ಮೊದಲು ಮಾಡಬೇಕಾದ ಮಹತ್ತರ ಕೆಲಸವೆಂದರೆ ತನ್ನ ಹೃದಯದಲ್ಲಿ ಪ್ರೇಮದ, ಮಮಕಾರದ, ಕರುಣೆಯ, ಮಾನವೀಯತೆಯ ಜ್ಯೋತಿಯನ್ನ ಹೊತ್ತಿಸುವುದು ಕಂದ. ಬದುಕು ನಿನಗಾಗಿ ಪಾಠ ಕಲಿಸುತ್ತಲೇ ನಿನ್ನ ತನವನ್ನು ಅಡವಿಟ್ಟು ಯಾರನ್ನೂ ನೀನು ಪ್ರೀತಿಸುವ ಅಗತ್ಯವಿಲ್ಲ. ಇಲ್ಲಿ ಯಾರಿಗೂ ಯಾರೂ ಅನಿವಾರ್ಯವಲ್ಲ. ಕೆಲವರು ಇಷ್ಟಪಡುತ್ತಾರೆ, ಕೆಲವರು ಇಷ್ಟಪಟ್ಟಂತೆ ನಟಿಸುತ್ತಾರೆ, ಇನ್ನೂ ಕೆಲವು ಜನರು ತಮ್ಮ ಅವಶ್ಯಕತೆಗಳಿಗಾಗಿ ಬಳಸಿಕೊಳ್ಳುತ್ತಾರೆ. ನಾನು ನಿನ್ನನ್ನು ನೀನಾಗಿ ಬದುಕಲು ಕಲಿಸುತ್ತೇನೆ. ಕಾಲಿಗೆ ಪೆಟ್ಟು ಕೊಟ್ಟಾದರೂ ಸರಿಯೇ ನಿನಗೆ ಒಳ್ಳೆಯ ದಾರಿ ತೋರಿಸುತ್ತೇನೆ. ನಂಬುವುದಾದರೆ ಭರವಸೆ ಇಟ್ಟು ಈ ಸಾಯಿಯನ್ನೇ ನಂಬು. ನೀನಿಟ್ಟ ಭರವಸೆ ಉಳಿಸಿಕೊಳ್ಳುವ ಈ ಬ್ರಹ್ಮಾಂಡದ ಶಕ್ತಿ, ಈ ವಿಶ್ವವೇ ಈ ಗುರುವಾಗಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನೀನು ನನ್ನನ್ನು ಗಮನಿಸುತ್ತೀಯೋ ಇಲ್ಲವೋ ತಿಳಿದಿಲ್ಲ, ಆದರೆ ನಾನು ಪ್ರತಿ ಕ್ಷಣವೂ ಪ್ರತಿ ಹಂತದಲ್ಲೂ ನಿನ್ನ ಮೇಲೆಯೇ ಇದ್ದು ನಿನ್ನ ನೆರಳಿನಂತೆ ನಿನ್ನನ್ನು ಗಮನಿಸುತ್ತಲೇ ಇರುತ್ತೇನೆ. ಅದಕ್ಕೆ ತಕ್ಕ ಫಲಗಳನ್ನೇ ನಾನು ಕೊಡುತ್ತೇನೆ ಕಂದ.
ಪ್ರತಿ ಹಂತದಲ್ಲೂ ನೀನು ನಿನ್ನ ಜೊತೆ ನನ್ನನ್ನು ನೋಡ ಬಯಸಿದರೆ ನಾನು ಖಂಡಿತವಾಗಿಯೂ ನಿನಗೆ ಕಾಣಿಸುತ್ತೇನೆ, ಹಾಗೆ ಆಶೀರ್ವದಿಸುತ್ತೇನೆ, ಹಾಗೆ ನಿನಗೆ ಸ್ಪಂದಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಖಂಡಿತ ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಒಮ್ಮೆ ನೀನು ಆ ವಿಶ್ವಾಸವಿಟ್ಟು ಕೂಗಿ ನೋಡು, ಖಂಡಿತ ನನ್ನ ದರ್ಶನ ನೀನು ಮಾಡುತ್ತೀಯಾ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.